ಇವತ್ತಿನ ದಿವಸ ತಿಳಿಸೋದು ಏನಪ್ಪಾ ಅಂತ ಕೇಳಿದ್ರ, ಹುಲಜಂತಿ ಗ್ರಾಮದೊಳಗ ಲೋದ ಮಹಾರಾಯ ಎಂಬವ ಇದ್ದ. ಎರಡು ಕಾಲ ಇದ್ದಿತ್ತಿಲ್ಲ. ಹಗಲು ರಾತ್ರಿ ಬೇಗು ಬೆಳಗ ಮಾಳಿಂಗರಾಯನ ಧ್ಯಾನ ಮಾಡ್ತಿದ್ದ, ಬೀರದೇವರ ಭಕ್ತಿ ಮಾಡ್ತಿದ್ದ. ಅವನಂತಹ ಚೆಲುವ ರೂಪಿಸ್ತ ಯಾರೂ ಇದ್ದಿತ್ತಿಲ್ಲ. ಬಿಜಾಪುರ ಪಾತ್ರದವರ ಮನತಾನದೊಳಗ ಜಾತ ಪದ್ಮದ ಹೆಣ್ಣು ಮಗಳು ಹುಟ್ಟಿ ಬಂದಳು. ಅಕ್ಕಿ ಹೆಸರು ರೂಪ ಸುಂದರಿ. ಅಕ್ಕಿಯಂತಹ ಚೆಲುವ ಯಾರೂ ಇದ್ದಿತ್ತಿಲ್ಲ. ಅಕ್ಕಿ ಏನು ಇಚ್ಛಾ ಮಾಡಿದಳು, ನನಕ್ಕಿಂತಲೂ ಯಾರು ಚೆಲುವು ಹಾರ ಅವರಿಗೆ ಮಾಡ್ಕೋಬೇಕಂತೇಳಿ ಇಚ್ಛಾ ಮಾಡಿದಳು. ಲೋದ ಮಹಾರಾಯ ಭಾಳ ಚೆಲುವು ಹಾನಂತೇಳಿ ಅವನು ಸುದ್ದಿ ಹತ್ತು ತಾಯಿ ತಂದೆಗೆ ಬಂದು ಬಳಗದವರಿಗೆ ಹೇಳ್ತಾಳೆ, ಹುಲಜಂತಿ ಗ್ರಾಮದಾಗ ಲೋದ ಮಾರಾಯ ಭಾಳ ಚೆಲುವನತ್ತ, ನನಕ್ಕಿಂತಲೂ ರೂಪವಂತನಂತ, ಅವನ ಗುಡಾನ ಲಗ್ನ ಆಗ್ತೇನಂತ ಹೇಳಿದಳು. ಎಲ್ಲ ಮಂದಿ ಮಕ್ಕಳಿಗೆ ಬಳಗದವರಿಗೆ ಕರ್ಕೊಂಡು ಹುಲಜಂತಿ ಗ್ರಾಮಕ್ಕೆ ಹೊಂಟ್ಲು. ಹೊಂಡು ಸಂದರ್ಭದಾಗ ಏನಾಯಿತು ಅಂತ ಕೇಳಿದ್ರ, ಲೋದ ಮಹಾರಾಯ ಅಂದ್ರ ಕಂಡ ಕನಸು ಹೇಳ್ತಿದ್ದ, ಉಂಡು ಉಟ್ಟು ಹೋಗಿ ಹೇಳ್ತಿದ್ದ, ಹಿಂದಾರು ತಿಂಗಳ ಸುದ್ದಿ ಮುಂದಾರು ತಿಂಗಳ ಸುದ್ದಿ, ಮನದಾನ ಮಾತ ಮುಂದಿನ ಭವಿಷ್ಯ ಕೈಲಾಸ ವೇದ ಪಾತಾಳ ಸುದ್ದಿ ಹೇಳುವಂಥ ತ್ರಿಕಾಲ ಧ್ಯಾನಿ ಇದ್ದ. ತಿಳ್ಕೊಂಡು ಎಲ್ಲ ಭಕ್ತಾದಿಗಳಿಗೆ ಮಂದಿ ಮಕ್ಕಳಿಗೆ ಹೇಳ್ತಾನಪ್ಪ, ನನ್ನ ಯೋಗ ಸನಿ ಬತ್ತು, ನಾ ಜೀವಂತ ಸಮಂದಿ ತೋಳಮಿದ್ದ ಅಂತ ಹೇಳ್ದ. ಎಲ್ಲಾರು ಬೇಕಾದಟ್ಟು ಹೇಳಿದ್ರೆ ಅವ್ರ ಮಾತು ಕೇಳಲಿಲ್ಲ. ಅನ್ನ ಪ್ರಸಾದ ಮಾಡಿದರು, ಎಲ್ಲ ಮಂದಿ ಮಕ್ಕಳು ಬಳಗದವರು ಕೂಡಿದರು. ಆ ಸಂದರ್ಭದಾಗ ಲೋದ ಮಾರಾಯ ಹೋಮದ ಕಂಬಳಿ ಹೆಗಲಿಗೆ ಹೊತ್ತ, ನೇಮದ ಬೆತ್ತ ಕೈಯಾಗಿ ಹಿಡಿದ, ಭಂಡಾರ ಚೀಲ ಬಗಲಿಗೆ ಹಾಕೊಂಡು ಹಣಿ ತುಂಬ ಭಂಡಾರ ಹಚ್ಕೊಂಡ. ಜೀವಂತ ಎಲ್ಲ ಜೀವಂತ ಹೊತ್ತುಕೊಂಡು ಒಯ್ದು ಸಮಂದಿ ಒಳಗ ಕುಂಡ್ರಿಸಿ ಸಮಂದಿ ಬಾಗಲ ಮುಚ್ಚಿದ್ರು. ಮ್ಯಾಲ ಸೀಸಿನ ನೀರು ಬಿಟ್ರು. ಅಟ್ಟರದಾಗ ಬಿಜಾಪುರ ಪಾತ್ರದವರ ಹೆಣ್ಮಗಳು ತನ್ನ ಮಂದಿ ಮಕ್ಕಳು ಬಳಗದವರಿಗೆ ಕರ್ಕೊಂಡು ಬಂದಳು. ಬರೋರದಾಗ ಲೋದ ಮಾರಾಯ ಜೀವಂತ ಸಮಂದಿ ಒಳಗೆ ಹೋಗಿ ಕೂತಿದ್ದ. ಬೇಕಾದಟ್ಟು ಅಳ್ಳಕತ್ತಳು, ಬೋರ್ಯಾಡಿ ಅಳ್ಳಕತ್ತಳು. ಆ ಸಂದರ್ಭದಾಗ ಆ ಪಾತ್ರದವರ ಮನಿ ಹೆಣ್ಮಗಳು ಏನು ಮಾಡಿದಳು, ತಾಯಿ ತಂದೆ ಎಲ್ಲ ಬಳಗದವರಿಗೆ ಹೊಳ್ಳಿ ಕಳಿಸಿದಳು. ಅಕ್ಕಿ ಅಲ್ಲೇ ನಿತ್ತಳು. ಲೋದ ಮಾರಾಯನ ಗುಡಿನೂ ಅಕ್ಕಿನೇ ಕಟ್ಟದಳು. ಗುಡಿ ಶಾಂತಿನೂ ಅಕ್ಕಿನೇ ಕಟ್ಟದಳು. ಮುಂದೆ ಏನಾಯಿತು ಅಂತ ಕೇಳಿದ್ರ, ಆ ಹೆಣ್ಮಗಳು ಲೋದ ಮಾರಾಯನ ಭಕ್ತಿ ಮಾಡ್ಲಿಕ್ಕತ್ತಳು, ಲೋದ ಮಹಾರಾಯನ ಸೇವಾ ಮಾಡ್ಲಿಕ್ಕತ್ತಳು, ಪೂಜಾ ಮಾಡ್ಲಿಕ್ಕತ್ತಳು. 12 ವರ್ಷ ದಿನ ದುಡ್ಕೊಂಡ್ಲು. 12 ವರ್ಷ ದಿನ ದುಡ್ಕೊಂಡ್ಲು. ಮುಂದೆ ಏನಾಯಿತು ಅಂತ ಕೇಳಿದ್ರೆ, ಆಕಿನೂ ಜೀವಂತ ಸಂಬಂಧಿ ತೊಗೊಂಡ್ಲು. ಹುಲಜಂತಿ ಗ್ರಾಮದಾಗ ಬಿಜಾಪುರ ಪಾತ್ರದವರ ಮನಿ ಹೆಣ್ಮಗಳದು, ಅಕ್ಕಿದು ಗುರ್ತು. ಹಿಂಗೆ ನಡೆದು ಬಂದಂಥ ಮಾತದ. ಅದಕ್ಕೆ ಮಾಳಿಂಗರಾಯ ಬೀರದೇವರನ್ನ ಜಗತ್ತದೊಳಗೆ ಪವಾಡಗಳ ಅನೇಕ ಪವಾಡಗಳನ್ನಾಗಿ ಹೋಗ್ಯಾವ. ಎಷ್ಟೋ ದುಡ್ದಾರ. ಹಾಲು ಮತ ಅಂದ್ರೆ ಒಂದು ಸಮುದ್ರ ಇದ್ದಂಗೆ.